ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಇವಾಗ ಬಂದು ನಾನು ವ್ಲಾಗ್ನ ಶುರು ಮಾಡಿ ಮಾಡಿದ್ದೀನಿ. ಬೆಳಗಿಂದ ಏನಪ್ಪ ಮಾಡ್ಕೊಂಡಿದ್ದೆ ಅಂದರೆ, ಇದೇ ಹಾಗಲಕಾಯಿ ಕೊಯ್ಯಿ, ಅದನ್ನು ಪ್ಯಾಕ್ ಮಾಡು, ಬಾಕ್ಸ್ಗಳಿಗೆ ತುಂಬು, ಇದೇ ಒಂದು ಕೆಲಸ ಆಗೋಗಿತ್ತು. ಇವಾಗ ಆಲ್ಮೋಸ್ಟ್ ಆಲು ಎಲ್ಲ ಮುಗೀತಾ ಬಂದಿದೆ. ಬಾಕ್ಸ್ಗಳ್ದ ಮಾಡಿದ್ದು ಇನ್ನೊಂದು ಒಂದು ಐದು ಬಾಕ್ಸ್ ಇದೆ, ಇದನ್ನು ಇವಾಗ ಪ್ಯಾಕ್ ಮಾಡಬೇಕು. ಈ ಕಡೆ ನಮ್ಮಮ್ಮ ಟೀ ಬಗ್ಸಿ ಕಾಯ್ಕೊಂಡಿದ್ದಾರೆ ನನಗೋಸ್ಕರ. ಬಿಸಿ ಆಯ್ತಾ ಇಲ್ಲ?
ಬಿಸಿ.
ಆಯ್ತಾ? ಓಕೆ ಬನ್ನಿ ಫ್ರೆಂಡ್ಸ್, ಈ ಮೋಡದಲ್ಲಿ ಬೆಳಗ್ಗೆಯಿಂದ ಜಡಿ ಅಂದರೆ ಜಡಿ ಮಳೆ. ಈ ಒಂದು ಮಳೆಯಲ್ಲಿ ಬಿಸಿ ಬಿಸಿ ಟೀ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಬರುವಾಗ ಟೀ ಮಾಡ್ಕೊಂಡು ಸ್ವಲ್ಪ ಎತ್ಕೊಂಡ್ಬಿಟ್ರಿ. ಯಾಕಂತ ಹೇಳಿದ್ರೆ ಮೋಡ ಮುಚ್ಕೊಂಡಿತ್ತು, ಜಡಿ. ಈ ಸೆಂಟ್ರಲ್ಲಿ ಒಂದೊಂದು ಟೈಮು ಟೀ ಕಾಫಿ ಕುಡಿದ್ರೆ ಸ್ವಲ್ಪ ಬೆಚ್ಚಗಿರುತ್ತೆ. ಅದಕ್ಕೋಸ್ಕರ ಒಂದು ಪ್ಲಾಸಲ್ಲಿ ಟೀ ಮಾಡ್ಕೊಂಡು ಎತ್ಕೊಂಡು ಬಂದ್ಬಿಡ್ರಿ. ಎತ್ಕೊಂಡ್ಬಂದು ಇವಾಗ ಅವಾಗೆ ಊಟ ಮಾಡಿದ್ದಾಯಿತು. ಇವಾಗ ಹೆಂಗಿರೋ ಸ್ವಲ್ಪ ಟೀ ಮಿಗ್ಲಿತ್ತೆ ಕೊಡಮ್ಮ ಅಂತ ಕುಡಿತಾ ಇದ್ದೀವಿ. ನಮ್ಮಮ್ಮ ಇಲ್ಲಿ ಕುಡಿತಾ ಇದ್ದಾರೆ. ಪ್ರೇಮಕ್ನರೇ, ಹೇಗಿದೆ ಟೀ?
ಚೆನ್ನಾಗಿ
ಹ್ಞೂ ಓಕೆ ಫ್ರೆಂಡ್ಸ್, ಬಾಕ್ಸ್ ಎಲ್ಲ ಮಾಡಿದ್ದಾಯಿತು. ಇನ್ನೊಂದು ನಾಲ್ಕೈದು ಬಾಕ್ಸ್ ಇದೆ, ತುಂಬಿಟ್ರೆ ಟ್ಯಾಕ್ಟರ್ ಬರುತ್ತೆ, ಸೆಂಟಿಂಗ್ ಹಾಕಿ ಎತ್ಕೊಂಡು ಹೋಗಬೇಕು ಊರೊಳಗಡೆ ಟೆಂಪೋಗೆ ಸೆಂಟಿಂಗ್ ಕೊಡೋಕ್ಕೆ. ಓಕೆ ಬನ್ನಿ ಫ್ರೆಂಡ್ಸ್, ಇನ್ನು ಬಾಕ್ಸ್ ಮಾಡಿ ಟ್ಯಾಕ್ಟ್ರಲ್ಲಿ ಹಾಕ್ಕೊಂಡು ಟೆಂಪೋಗೆ ಹೋಗಿ ಸೆಂಟಿಂಗ್ ಕೊಡೋಣ ಬನ್ನಿ. ಇವತ್ತು ಮಧ್ಯಾಹ್ನದಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದು ಬಾಗ್ತೀನಿ, ಏನೆಲ್ಲ ಹೇಗಿರುತ್ತೆ ನಮ್ಮ ರೊಟೀನು ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇನ್ನೇನು ಟ್ಯಾಕ್ಟರ್ ಬರೋ ಟೈಮ್ ಆಯಿತು. ಚಪರ್ ಬದನೆಕಾಯಿ ಒಂದು ಸೆಂಟಿಂಗ್ ಕೊಡ್ತಾ ಇದ್ದಾರಂತೆ. ಆಲ್ಮೋಸ್ಟ್ ಇನ್ನೊಂದು ಅರ್ಧ ಗಂಟೆ ಬರ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾನು ಬಾಕ್ಸ್ಗಳು ರೆಡಿ ಮಾಡಬೇಕು. ಓಕೆ ಬನ್ನಿ, ಬಾಕ್ಸ್ನ ರೆಡಿ ಮಾಡೋಣ.
ನೋಡು.
ನಿಂತ್ಕೊಳ್ಳಮ್ಮ, ಬಾಕ್ಸ್ ಬಾಕ್ಸ್ಗಳೆಲ್ಲ ನಿಂತ್ಕೊಳ್ಳಿ, ಕಾಣಿಸುತ್ತೆ ಚೆನ್ನಾಗಿ.
ಏ ಚೆನ್ನಾಗಿ ಕಾಣಿಸ್ತದೆ.
ನಿಂತ್ಕೆ ಮಾಡು. ಇನ್ನೂ ಸ್ವಲ್ಪ ದೂರ ಹೋಗು, ಹತ್ರಕ್ಕೆ ಏನಕ್ಕೆ ಬರ್ತೀಯ? ಹಾಂ, ಅಲ್ಲೇ ನಿಂತ್ಕೆ.
ಏ ಹಿಂಗ ಈ ಕೆಳಗಡೆ ಹಾಕೋ, ಕೆಳಗಡೆ ಹಾಕೋ. ನಾವು ಕಷ್ಟ ಬಿದ್ದು ಬೆಳೆದು ನೋಡು ಹಿಂಗೆಲ್ಲ ಇವರು.
ರೇಗಿಸ್ತಾ ಇದ್ದಲ್ಲ, ಇವಾಗ ನಿನ್ನೂ ಹಾಕ್ತೀನಿ, ನಾಳೆ ಬೆಳಗ್ಗೆ ಅಷ್ಟೊತ್ತು ನೀನು ಬರ್ತೀಯ. ಓ ತೆಗೆ.
ಆಯ್ತಾ, ಮುಂದೆ ಆಗ್ಲಾ?
ಹಾ ರಯ್ಯ ರಯ್ಯ. ಏ ಜಾಸ್ತಿ ಬಗ್ಬೇಡ ಹಂಗೆ. ಹಾ ರಯ್ಯ ರಯ್ಯ ಮಾರ್ಕೆಟ್ ಕೊಡೆ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಮನೆಗೆ ಬಂದೆ. ಆಲ್ಮೋಸ್ಟು ಏನಂದರೆ ಅಲ್ಲಿದ್ದವರೆಲ್ಲ ಎಲ್ಲ ಫ್ರೆಂಡ್ಗಳೇ ಆಲ್ಮೋಸ್ಟು ತುಂಬ ವರ್ಷಗಳಿಂದ ನಾವೆಲ್ಲ ಫ್ರೆಂಡ್ಸು ಒಬ್ರಿಗೊಬ್ರು ಮಾತಾಡ್ಕೊಂಡು ಒಬ್ರಿಗೊಬ್ರು ತಮಾಷೆ ಮಾಡ್ಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಗಾಡಿಗಳಿಗೆ ಲೋಡ್ ಮಾಡಿಕೊಂಡು ಮಾರ್ಕೆಟ್ಗೆ ಹೋಗ್ತಾ ಇದ್ರಿ. ಆದರೆ ಇತ್ತೀಚೆಗೆ ಬಂದು ನಾನು ಮಾರ್ಕೆಟ್ಗೆ ಅಷ್ಟು ಹೋಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಫೋನ್ ಪೇಗಳು ಆಳು ಮೂಳೆ ಎಲ್ಲ ಬಂದೋಗಿದ್ದಾವೆ. ಇವಾಗ ಏನಿದ್ರು ಜಾಸ್ತಿ ಯಾರು ಮಾರ್ಕೆಟ್ಗೆ ಹೋಗೋದಿಲ್ಲ. ಏನಾನ ಹೋಗ್ಬೇಕು ಅಂತ ಅಂದರೆ ನಮ್ಗೆ ಏನಾನ ಊರಲ್ಲಿದ್ದು ತೋಟ ತಡಕೆ ಇವೆಲ್ಲ ನೋಡಿ ನೋಡಿ ಬೋರ್ ಹೊಡೆದ್ರೆ ಮಾತ್ರ ನಾವು ಮಾರ್ಕೆಟ್ ಕಡೆ ಎಂಟ್ರಿ ಕೊಡ್ತೀವಿ, ಇಲ್ಲಾಂದ್ರೆ ಕೊಡೋದಿಲ್ಲ. ನನಗೂ ಯಾವಾಗಾದ್ರೂ ಬೋರ್ ಆದಾಗ ಮಾಡೋಕ್ಕೇನು ಕೆಲಸ ಇಲ್ಲಪ್ಪ ಇವತ್ತು ಎಲ್ಲನ ಸುತ್ತಾಡ್ಕೊಂಡು ಬರಬೇಕು, ಹಾಗೆ ಮಾರ್ಕೆಟ್ ಕಡೆ ಏನಾದರೂ ಮನ್ಸಾದಾಗ ಮಾತ್ರ ಮಾರ್ಕೆಟ್ ಕಡೆ ಹೋಗ್ತೀವಿ, ಇಲ್ಲಾಂದ್ರೆ ಹೋಗೋದಿಲ್ಲ. ಇವತ್ತು ಒಂದಿಬ್ಬರು ಹೋಗ್ತಾ ಇದ್ದಾರೆ ಆಲ್ಮೋಸ್ಟ್. ಇವತ್ತು ನಾನು ಹೋಗ್ಲಿಲ್ಲ, ಯಾಕಂತ ಹೇಳಿದ್ರೆ ನನಗೆ ಕೆಲ್ಸಗಳು ಜಾಸ್ತಿ ಇದೆ, ಹಾಗಾಗಿ ಹೋಗೋ ಹೋಗ್ಬೇಕು ಅನ್ಸಿಲ್ಲ. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತು, ಮಳೆ ಬಿದ್ದಾಗ ಮಾರ್ಕೆಟ್ ಕಳ್ಯಾಸಿಪಳ್ಯ ಮಾರ್ಕೆಟು ಎಷ್ಟು ಚೆನ್ನಾಗಿರುತ್ತೆ. ಆ ರೋಡುಗಳಲ್ಲಿ ಎಲ್ಲಿ ನೋಡಿದ್ರು ಬರೇ ಸೊಪ್ಸಾರು, ತುಂಬಾನೇ ಚೆನ್ನಾಗಿರುತ್ತೆ. ಆ ಒಂದು ಸೊಪ್ಸಾರಲ್ಲಿ ಖಾಲಿ ಕಲ್ ಖಾಲಿ ಕಾಕೆ ನನಗೆ ಮನ್ಸಿಲ್ಲ, ಹಾಗಾಗಿ ಹೋಗ್ಲಿಲ್ಲ. ಕೆಲಸಗಳು ಕೂಡ ತುಂಬಾನೇ ಇದ್ದಾವೆ. ಓಕೆ, ತುಂಬಾನೇ ಕಿಂಡಲ್ ಮಾಡ್ತಾ ಇದ್ರು ಆಲ್ಮೋಸ್ಟ್. ಮೊದಲೆಲ್ಲ ನಮ್ಮ ವಿಡಿಯೋಗಳನ್ನ ಅಷ್ಟು ವೈರಲ್ ಆಗ್ತಾ ಇರಲಿಲ್ಲ, ಆದರೆ ಇತ್ತೀಚೆಗೆ ಬಂದು ಸ್ವಲ್ಪ ವೈರಲ್ ಆಗ್ತಾ ಇದೆ. ಓಕೆ, ಖುಷಿಯಾಗಿರೋ ಒಂದು ವಿಷಯನೇ ಏನಂದ್ರೆ, ವಿಡಿಯೋ ವೈರಲ್ ವೈರಲ್ ಆದರೆ ಯಾವ ಯೂಟ್ಯೂಬರ್ಗೆ ತಾನೇ ಖುಷಿ ಇರಲ್ಲ, ಎಲ್ಲ ಯೂಟ್ಯೂಬರ್ಸ್ಗೂ ಕೂಡ ಖುಷಿ ಇರುತ್ತೆ. ಹಾಗೆ ಸ್ವಲ್ಪ ಮಟ್ಟದಾಗೆ ನಮ್ಮೂರಲ್ಲಿ ಇವಾಗ ಸ್ವಲ್ಪ ವೈರಲ್ ಆಗ್ತಾಯಿದೆ. ಅದನ್ನ ನನ್ನ ವಿಡಿಯೋಗಳನ್ನ ನೋಡಿ, ನಾನು ಹೇಳೋ ಒಂದು ಮಾತುಗಳು, ನಾನು ಮಾಡೋ ಒಂದು ಕೆಲಸನ ನೋಡಿ ಸ್ವಲ್ಪ ರೇಗ್ಸೋರು ಇದ್ದೇ ಇರ್ತಾರೆ ಎಲ್ಲ ನಮ್ಮ ಫ್ರೆಂಡ್ಸಸ್, ಕ್ಲೋಸ್ ಫ್ರೆಂಡ್ಸು. ಅವರು ಒಂದು ಸ್ವಲ್ಪ ರೇಗ್ಸಿದ್ರು. ಹಾಗಾಗಿ ಅವ್ರನ್ನ ಇವತ್ತು ಹೇಳ್ದೆ, ಏ ಇವತ್ತು ನಿನ್ನೂ ವೀಡಿಯೋ ಮಾಡ್ತೀನಿ, ನಾಳೆ ಯೂಟ್ಯೂಬಲ್ಲಿ ಬರ್ತೀಯ ನೋಡು ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಸ್ವಲ್ಪ ವೀಡಿಯೋ ಮಾಡ್ದೆ. ಓಕೆ, ಮನೆ ಕಡೆ ಬಂದೆ. ತೋಟದಲ್ಲೂ ಕೂಡ ಇದೇ ಕೆಲಸ ಮಾಡಬೇಕು. ಇವಾಗ ಮನೇಲಿದ್ದೀನಿ, ಇಲ್ಲೂ ಕೂಡ ಕೆಲಸ ಕೊಟ್ಬಿಟ್ಟಿದ್ರೆ. ಏನಪ್ಪ ಅಂದರೆ ನೀರು ಹಿಡೀವಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಆಲ್ಮೋಸ್ಟ್ ನೀರು ಹಿಡಿತಾ ಇದ್ದೀನಿ. ನೀರೆಲ್ಲ ಹಿಡ್ದಿದ್ದಾದ್ಮೇಲೆ ಮತ್ತೆ ತೋಟ ಕಡೆ ಹೋಗೋಣ. ಮಳೆ ಬೇರೆ ಇವಾಗ ತಾನೇ ಸ್ಟಾರ್ಟ್ ಆಗಿದೆ, ಇನ್ನು ಮುಂದಕ್ಕೆ ಏನಾಗುತ್ತೋ ನೋಡೋಣ. ಏನಂದರೆ ನಾವು ರೈತರು ಎಲ್ಲ ಇದೇ ರೀತಿಯಾಗಿ, ಅಂದರೆ ನನ್ನ ಮೂಟೆ ಅವನೇ ತಾಕಬೇಕು, ಅವನ ಮೂಟೆ ನಾನೇ ತಾಕಬೇಕು, ಈ ರೀತಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತೀವಿ. ಏನಾದರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ಹತ್ರ ಭೇದ ಭಾವ ಏನೂ ಇರೋದಿಲ್ಲ ನಮ್ಮ ರೈತರಲ್ಲಿ. ಏ ಇದು ಅವನ ಮೂಟೆ ನಾನು ಯಾಕೆ ಎತ್ತಬೇಕು, ಏ ಇದು ಅವನ ಮೂಟೆ ನಾನು ಯಾಕೆ ಎತ್ತಬೇಕು, ಇವನು ಎತ್ತಬೇಕು ಅಂತ ನೋಡೋದಿಲ್ಲ. ಎಲ್ಲ ಒಬ್ರಿಗೊಬ್ರು ಸಪೋರ್ಟ್ ಆಗಿರ್ತಾರೆ, ಒಬ್ರಿಗೊಬ್ರು ತುಂಬಾ ಸಪೋರ್ಟ್ ಮಾಡ್ತಾರೆ ನಮ್ಮ ಕಡೆ ನಮ್ಮ ಕಡೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಕಡೆ ಅಲ್ಲ, ಪ್ರತಿಯೊಬ್ಬ ಜಾಗದಲ್ಲೂ ಅಷ್ಟೇ ರೈತರು ರೈತರಿಗೆ ರೈತರು ಹೆಲ್ಪ್ ಮಾಡ್ತಾರೆ. ಇದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇನ್ನು ಮಧ್ಯಾಹ್ನ ಮೇಲೆ ಮತ್ತೆ ತೋಟ ಕಡೆ ಹೋಗೋಣ. ಮಳೆ ಸ್ಟಾರ್ಟ್ ಆಗಿದೆ ಆಲ್ಮೋಸ್ಟ್ ಅದು. ಇನ್ನು ಏನು ಕೆಲಸ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಮಳೆ ಎಲ್ಲ ನಿಂತ ಮೇಲೆ ಮತ್ತೆ ಹೋಗಿ ನೋಡೋಣ. ಓಕೆ ಫ್ರೆಂಡ್ಸ್, ಮತ್ತೆ ಸಂಜೆ ಒಂದು ಆರು ಗಂಟೆಗೆ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಂದರೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅದನ್ನು ಟ್ಯಾಕ್ಟ್ರಲ್ಲಿ ಸೆಂಟಿಂಗ್ ಹಾಕಿ ಅದನ್ನು ಗಾಡಿ ಕಳ್ ಗಾಡಿಗೆ ಶಿಫ್ಟ್ ಮಾಡಿ ಅದಾದಮೇಲೆ ಅದು ಮಾರ್ಕೆಟ್ ಕಡೆ ಹೋಯ್ತು. ಅದಾದಮೇಲೆ ಸಿಕ್ಕಾಪಟ್ಟೆ ಮಳೆ ಮಳೆ ಮಳೆ. ಈ ಮಳೆನಾಗ ಬಂದು ಏನೋ ಕೆಲಸ ಮಾಡೋಕ್ಕಾಗಲಿಲ್ಲ ತೋಟದಲ್ಲಿ. ಹಾಗಾಗಿ ವೀಡಿಯೋನ ಇವಾಗ ಶುರು ಮಾಡ್ತಾ ಇದ್ದೀನಿ. ಈ ಕತ್ಲಲ್ಲಿ ಏನೂ ಕೂಡ ಕೆಲಸ ಇಲ್ಲ. ಆಗೋಳಿ ಬಂದೆ, ಇದ್ಯಾವುದೋ ಸ್ವಲ್ಪ ಸೌದೆ ಬೇಕಾಗಿತ್ತು ಮನೆಗೆ ಒಲೆ ಉರ್ಸೋದಕ್ಕೆ, ಅಂದರೆ ನೀರು ಕಾಯಿಸೋದಕ್ಕೆ ಸೌದೆ ಇರಲಿಲ್ಲ. ಹಾಗಾಗಿ ಈ ಸೌದೆನ ಎಲ್ಲ ಕಟ್ ಮಾಡಿ ಮಡಗಿದೆ. ಇವಾಗ ನೆಕ್ಸ್ಟು ಇದನ್ನು ಎತ್ಕೊಂಡು ಮನೆ ಕಡೆ ಹೊರಡಬೇಕು. ಓಕೆ, ಇನ್ನೇನು ಕೂಡ ಕೆಲಸ ಇಲ್ಲ. ಇನ್ನು ಎಲ್ಲ ಕತ್ಲಾಗ್ತಾ ಬಂದ. ಈ ಕತ್ಲಲ್ಲಿ ಏನು ಮಾಡೋಣ, ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಓಕೆ, ನನ್ನ ಗಾಡಿ ಕೂಡ ಇಲ್ಲೇ ವೇಟಿಂಗ್ ಮಾಡ್ತಾ ಇದೆ. ಇನ್ನು ಗಾಡಿನಲ್ಲಿ ಕಟ್ಕೊಂಡು ಸೌದೆನ ಮನೆ ಕಡೆ ಹೊರಡಬೇಕು. ಕತ್ಲು ಕೂಡ ಆಗ್ತಾ ಬಂದಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಮಧ್ಯಾಹ್ನದಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಇತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಟರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye.